Hi friends, good morning, welcome back to my YouTube channel. ನಿನ್ನೆ ವಿಡಿಯೋನ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಈವ್ನಿಂಗ್ ಅಷ್ಟೇ, ನೈಟ್ ಅಷ್ಟೇ ನಾವು ಮಾಡಲಿಲ್ಲ. ಸ್ವಲ್ಪ ದೇವಸ್ಥಾನದ ಒಳಗಡೆ ಎಲ್ಲ ಫೋನ್ ಅಲೋವ್ ಇರಲಿಲ್ಲ. ಆಮೇಲೆ ನಮ್ಮದು ಸಂಕಲ್ಪ ಇತ್ತು, ಮತ್ತು ಏನದು ಆಣೆ ಅಪ್ಪಣೆ ಅಂತ ಏನೋ ಕೇಳಬೇಕಿತ್ತು. ನಾವು ಬಂದಿದ್ದಿದ್ದು ಇದಕ್ಕೇ, ಹೊರನಾಡು ಅನ್ನಪೂರ್ಣೇಶ್ವರಿಗೇ ಬಂದಿದ್ದು ಎಸ್ಪೆಷಲಿ. ಬರುವಾಗ ಅಲ್ಲೆಲ್ಲ ದೇವಸ್ಥಾನಗಳೆಲ್ಲ ನೋಡ್ಕೊಂಡು ಬರೋಣ ಅಂತ ಬಂದಿದ್ದು. ಅದು ಅಪ್ಪಣೆ ಅಂತ ಅಂದರೆ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಹೊಸ್ದಾಗಿ ಏನಾದರೂ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂತ ಅಂದರೆ, ದೇವರಿಂದ ನಿಮ್ಗೆ ಏನಾದ್ರು ಮುನ್ಸೂಚನೆ ಬೇಕು ಅಂತ ಅಂದರೆ ನೀವು ಅನ್ನಪೂರ್ಣೇಶ್ವರಿ ಹತ್ರ ಬಂದು ಕೇಳ್ಬೋದು. ಕೇಳಿದ್ರೆ ಅವ್ರು ಹೇಳ್ತಾರೆ, ಪ್ರಥಮ, ದ್ವಿತೀಯ, ಮಧ್ಯಮ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದು ನಿನ್ನೆ 9 ಗಂಟೆಗೆ ಮತ್ತು ಮಧ್ಯಾಹ್ನ 2 ಗಂಟೆಗೆ ಅಂತ ನಾವು ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದರ್ಶನ ಮುಗಿಸ್ಕೊಂಡು ಆ ಥರ ಕೇಳೋಣ ಅಂದ್ಕೊಂಡಿದ್ದಿದ್ದು. ಆದರೆ ಅವ್ರು ಹೇಳಿದ್ದು ಇವಾಗಲೇ 9 ಗಂಟೆಗೆ ಮಾಡೋದು, ಮತ್ತು ನಾಳೆ ಮಧ್ಯಾಹ್ನ ಮಾಡೋದು ಅಂತ ಹೇಳಿದ್ರು. ಸರಿ, ನಾವೇನಾದ್ರು ಇವತ್ತು ಮಧ್ಯಾಹ್ನ 2 ಗಂಟೆವರೆಗೂ ಮಾಡಬೇಕು ಅಂತ ಅಂದರೆ ಇಲ್ಲೇ ಇದ್ದು ವೆಯ್ಟ್ ಮಾಡಬೇಕು, ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಿನ್ನೆ ನೈಟೇ ಮತ್ತು ಸಂಕಲ್ಪನೂ ಮಾಡಿಸಿ ಮತ್ತು ಅಪ್ಪಣೆನೂ ಕೇಳಿದ್ವಿ. ಆ್ಯಕ್ಚುಲಿ ನಮಗೆ ಪಾಸಿಟಿವ್ ಆಗಿ ಬಂತು, ಮಾಡ್ಬೋದು, ಉತ್ತಮ ಅಂತ ಬಂತು, ಖುಷಿ ಆಯಿತು. ನಿಮ್ಗೆ ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ, ಹೊಸ್ದಾಗಿ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ಎಕ್ಸಾಕ್ಟ್ ಒಂದು 8 ಓ ಕ್ಲಾಕ್ ಒಳಗಡೆ ಬಂದು ನೀವಿಲ್ಲಿ ಹೇಳಬೇಕು. ಅವ್ರ ಹತ್ರ ಹೇಳಿದ್ರೆ ನಿಮ್ಮನ್ನು ಒಳಗಡೆ ದೇವಿ ಮುಂದೆನೇ ಬಿಡ್ತಾರೆ. ತುಂಬ ಖುಷಿಯಾಗುತ್ತೆ. ನಿಮ್ಮ ಮನಸ್ಸಲ್ಲಿ ಏನೇನು ಇರುತ್ತೋ ಎಲ್ಲ ಓಪನಾಗಿ ಹೇಳ್ಕೊಂಡು ಕೇಳಿಕೊಂಡು ನಿಮ್ದು ಏನಿದೆ ಹರಕೆ, ಅದನ್ನು ಹರಕೆ ಮೀನ್ಸ್ ನಿಮ್ದು ಏನಾದರೂ ಏನಂತಾರೆ ಸಂಕಲ್ಪ, ನಿಮ್ಗೆ ಏನಾದರೂ ಆಗಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡು ಖಂಡಿತ ಆಗೇ ಆಗುತ್ತೆ. ನಾನು ಕೇಳ್ಕೊಂಡಿದ್ದೀನಿ, ನನಗೆ ಪಾಸಿಟಿವ್ ಆಗೇ ಬಂದಿದೆ. ಆ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾದರೆ ತುಂಬ ಖುಷಿ ಆಗುತ್ತೆ. ಮುಗಿಸ್ಕೊಂಡು ಎಲ್ಲರೂ ಆಲ್ಮೋಸ್ಟ್ ಫ್ರೆಶ್ ಅಪ್ ಆಗಿದ್ದಾರೆ. ನಾವು ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡಬೇಕು. ಮತ್ತೆ ಹೊರಡುವಾಗ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಹೊರನಾಡು ಅನ್ನಪೂರ್ಣೇಶ್ವರಿದು ಮತ್ತೆ ಇನ್ನೊಂದ್ಸಲ ದರ್ಶನ ಮಾಡಿಕೊಂಡು ಈಗ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಅಂದರೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. 100 ಕಿಲೋಮೀಟ್ರ್ ಇದೆಯಂತೆ ಇಲ್ಲಿಂದ, ಮ್ಯಾಕ್ಸಿಮಮ್ ಒಂದು 2 ಅವರ್ಸ್ ಬೇಕು. ಟಿಫನ್ನು ನಾನು ಶೇಕ್ ಕುಡ್ದೆ, ಇವರೆಲ್ಲ ಅಲ್ಲಿ ಹೋಟ್ಲಲ್ಲೇ ಅವರು ಚಿತ್ರಾನ್ನ ಅವಲಕ್ಕಿ ಏನೇನೋ ಮಾಡಿದ್ರು ಅಂತ ತಿಂದರು. ಬಟ್ ನಾನು ತಿಂದಿಲ್ಲ, ಶೇಕ್ ಕುಡ್ದಿದ್ದೀನಿ. ಈಗ ಹೊರಡೋದಷ್ಟು ಹೊರಟಿದ್ದೀವಿ, ಆನ್ the way. ಇನ್ನೊಂದು 2 ಅವರ್ಸ್ ಆದಮೇಲೆ ಮತ್ತೆ ಸಿಗ್ತೀನಿ.
ಓ, ನಾವು ನಮ್ಮಮ್ಮ ಪ್ರೆಗ್ನೆಂಟ್ ಇದ್ದಾಗಂತ ಇಲ್ಲಿ ಬಂದಿದ್ದು. ಇಲ್ಲೇ ಇದ್ದಾರೆ. ಏನಿಲ್ಲ ಅಂದರು ದೋಸೆನೇನಿಲ್ಲ, ಜಾಸ್ತಿ ತಿಂದಿದ್ದೀನಿ ಇಲ್ಲಿ ಬಂದಾಗ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ತಿಂದಿದ್ದೀನಿ ಅಂತ ಅಂದರು. ಸೇಮ್ ಅದೇ ಹೋಟೆಲಿಗೆ ಬಂದಿದ್ದೀವಿ ಮತ್ತೆ ನೋಡಿ.
ದೇವಸ್ಥಾನ ರಾಮಂದ ಸೀತಾರಾಮ ಟೆಂಪಲ್.
ಇಲ್ಲೂ ಐತಲ್ಲ.
ಮಾತಾಡಿ, ಹೇಳು. ಹಾಯ್ ಫ್ರೆಂಡ್ಸ್, ಬಂದ್ವಿ.
ಹಾಯ್ ಫ್ರೆಂಡ್ಸ್, ಈಗ ಧರ್ಮಸ್ಥಳಕ್ಕೆ ರೀಚ್ ಆಗಿದ್ದೀವಿ. ಇದು ಧರ್ಮಸ್ಥಳದ ಮೇನ್ ಗೇಟು, ಎಂಟ್ರೆನ್ಸ್ ಗೇಟ್ ಹೋಗ್ತಾ ಇದ್ದೀವಿ. ಹೆವಿ ಬಿಸಿಲಿದೆ. ಬರ್ತಾ ಅದಕ್ಕೆ ಬಿಸಿಲಿರೋದಕ್ಕೆ ಅಲ್ಲಲ್ಲಿ ನಿಂತ್ಕೊಂಡು ಐಸ್ ಕ್ರೀಮು, ಎಳ್ನೀರು ಈ ಥರದ್ದೆಲ್ಲ ಕುಡ್ಕೊಂಡು ಬಂದ್ವಿ.
ನೀರು ದೋಸೆ.
ನೀರು ದೋಸೆ.
ಆಮೇಲೆ ಇನ್ನೊಂದು ಅದು ಯಾವುದೋ ಜ್ಯೂಸ್ ನಿಂಬೆಹಣ್ಣು.
ಗೋಲಿ ಸೋಡಾ.
ಗೋಲಿ ಸೋಡಾ.
ಹೆವಿ ಬಿಸಿಲಿದೆ. ಈಗ ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ನನ್ನ ಇಮ್ಯಾಜಿನೇಷನ್ ಪ್ರಕಾರ ಜನ ಅಂತೂ ತುಂಬಿ ತುಳುಕ್ತಾ ಇದ್ದಾರೆ. ಇಲ್ಲೇ ಇಷ್ಟೊಂದು ಜನ, ಇನ್ನು ದೇವಸ್ಥಾನದ ಒಳಗಡೆ ಅದು ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಜನ ಯಾವಾಗಲೂ ಅಷ್ಟೇ ಧರ್ಮಸ್ಥಳದಲ್ಲಿ ರಶ್ ಇರ್ತಾರೆ. ಇವತ್ತು ರಶ್ ಇರ್ತಾರೆ.
ನಿನ್ ಥರನೇ ಇರೋದು ಗೊಮ್ಮಟೇಶ್ವರ, ಸೇಮ್ ನಿಂದೆ, ನಿನ್ ಪೋಸೆ.
ನಗ್ಬಾರ್ದು ಅಲ್ಲಿ.
ಹಾ, ಬಂದಿಲ್ವೇನ ನಾವು ನೋಡಿದ್ವಿ ನಿಂಗೆ?
ಇನ್ನು ಹಂಗಲ್ಲ, ಇವಾಗ ಕೆಲವೊಬ್ರು ಬೆಂಗಳೂರಲ್ಲೇ ಇತ್ತೀಚೆಗೆ ಬರ್ತಾರೆ ನೋಡು. ಬಟ್ಟೆನೇ ಹಾಕಲ್ಲ.
ಓಕೆ ಫ್ರೆಂಡ್ಸ್, ಈಗ ಧರ್ಮಸ್ಥಳ ಮಂಜುನಾಥನ ದರ್ಶನ ಮುಗಿಸ್ಕೊಂಡು ಈಗ ಸೌತಡ್ಕ ಗಣೇಶನ್ಗೆ ಬಂದ್ವಿ, ಗಣೇಶನ ದರ್ಶನ ಮಾಡೋಣ ಅಂತ. ಸಾರಿ ಫ್ರೆಂಡ್ಸ್, ನಿಮಗೆ ದೇವಸ್ಥಾನದ ಒಳಗಡೆ ಎಲ್ಲ ಫೋನ್ ಅಲೋವ್ ಇಲ್ಲ, ಇಲ್ಲಾಂದರೆ ತೋರಿಸ್ತಿದ್ವಿ. ಅವ್ರು ಹೇಳಿದ್ಮೇಲೆ ಮತ್ತೆ ಮುಗೀತು, ದರ್ಶನ ಮಾಡಬೇಕು ದೇವಸ್ಥಾನದ ಒಳಗಡೆ ಹೋದರೆ ಅಂದ್ಬಿಟ್ಟು ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಸೌತಡ್ಕ ಗಣೇಶ ಎಂಟ್ರೆನ್ಸು.
ಫೇವ್ರೇಟ್ ಇದು.
ಯಾರ್ದು? ನಿಂದ? ನಂದು ಫೇವ್ರೇಟ್. ಒಂಥರ ಚೆನ್ನಾಗಿದೆ ಗಂಟೆಗಳು. ಆಮೇಲೆ ಮೇಯ್ನ್ ಪ್ರಸಾದ, ನನ್ನ ಫೇವ್ರೇಟ್ ಪ್ರಸಾದನೇ.
ಗಂಟೆ ಗಣಪತಿ.
ಗಣಪತಿ. ಈ ಥರ ಇರಬೇಕು ದೇವಸ್ಥಾನ. ಯಾಕೆ ಹೇಳು? ದೇವಸ್ಥಾನಕ್ಕೂ ಉಸಿರಾಡ್ಬೇಕಲ್ಲ, ದೇವರು ಉಸಿರಾಡ್ಬೇಕಲ್ಲ. ಓಪನ್ ಗಣೇಶ ಇದು.
ಟಣ್ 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 ಅಂತ.
ಹಾಯ್ ಫ್ರೆಂಡ್ಸ್, ಈಗ ನಾವು ಸೌತಡ್ಕ ಗಣೇಶನ ದರ್ಶನ ಮುಗಿಸ್ಕೊಂಡು ಇಲ್ಲಿ ವೈದ್ಯನಾಥೇಶ್ವರ ಅಂತ ಒಂದು ಟೆಂಪಲ್ ಇದೆ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಗೊತ್ತಿಲ್ಲ ಹೇಗಿದೆ ಅಂತ, ನೋಡೋಣ. ಏನಾದರೂ ಫೋನ್ ಏನಾದರೂ ಅಲೋವ್ ಇತ್ತು ಅಂತ ಅಂದರೆ ವಿಡಿಯೋ ಮಾಡ್ತೀನಿ. ಫಸ್ಟ್ ಟೈಮ್ ಬರ್ತಿರೋದು. ಇಲ್ಲಿಗೆ ಬಂದರೆ ಯಾವುದು ಕಾಯಿಲೆಗಳು, ರೋಗಗಳು ಅಥವಾ ಏನು ನೋವುಗಳು ಬರಲ್ವಂತೆ, ನಂಗೆ ಗೊತ್ತಿಲ್ಲ. ಬಟ್ ಅದೇ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ, ನಿಮಗೂ ತೋರಿಸ್ತೀನಿ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಯಾವುದು ದೇವಸ್ಥಾನ ಅಂತ ಗೊತ್ತಾಗ್ತಾ ಇಲ್ಲ.
ದೇವಸ್ಥಾನ.
ಹಾಂ, ಅದೇ. ಇದು ಸುಮಾರು ಹಳೇ ಕಾಲದ ಅನಿಸುತ್ತೆ ದೇವಸ್ಥಾನ.
ಅಲ್ಲೆಲ್ಲ ಶಿಲೆ ಶಿಲೆ ಅಂತ ಇದು ಇದು ಬರ್ದೈತೆ ಶಿಲೆ ಮೇಲೆ, ಎಷ್ಟು ವರ್ಷ ಇದೆ, ಎಷ್ಟು ವರ್ಷ ಇದೆ, ಎಷ್ಟು
ಎಂಟ್ರೆನ್ಸು ಒಳಗೆ ಹೋಗ್ತಾ ಇದ್ದೀವಿ ಈಗ. ಇಲ್ಲೇ ಇರೋದು ದೇವರು, ನೋಡೋಣ. ಇದು ಯಾವ ದೇವ್ರಂತ ಗೊತ್ತಿಲ್ಲ. ಇದೇ ವೈದ್ಯನಾಥೇಶ್ವರ.
ವೈದ್ಯನಾಥೇಶ್ವರ ವಿಷ್ಣುಮೂರ್ತಿ. ಮುಗೀತು ದರ್ಶನ. ಇವಾಗ ಹೋಗ್ತಾ ಇದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗ್ಬೇಕೀಗ. ಬಾವಿ ಬೇರೆ ಇದೆಯಂತೆ, ನೋಡೋಣ. ಪ್ರಾಣಿ ಇದೆ, ನೋಡ್ತಾ ಇದ್ದೀರಾ?
ಟೆಂಪಲ್ದು ಕಲ್ಯಾಣಿ. ಇಲ್ಲೂ ನೀರು ಎತ್ಕೊಂಬರಕ್ಕೆ ಹೋಗೋ ನನ್ನ ಮಗ, ಅದು ಬ್ರಿಡ್ಜ್ ಇಲ್ಲ, ಅಲ್ಲಿಗೆ ಹೋಗಿದ್ದಾನೆ ನೋಡಿ. ಇದು ದೇವಸ್ಥಾನ ಒಳಗಡೆ ಇದೆ, ಇಲ್ಲಿಗೆ ಹೋಗಿ ನೀರು ತರಬೇಕು. ಸರಿ ಬಾ, ನೋಡ್ಕೊಂಡು ಬಾ, ಹುಷಾರು. ನನಗಂತೂ ಧೈರ್ಯನೇ ಬರಲ್ಲ ಹಿಂಗೆ ಹೋಗೋದಕ್ಕೆ. ನನಗೇನು ಬಲೆ ಧೈರ್ಯ ನೋಡಿ ಫ್ರೆಂಡ್ಸ್. ಇವರು ಬರ್ತಾ ಇದ್ದಾರೆ. ಹಿಂಗಿದೆ ನೀರು. ಯಾಕಂದರೆ ಇಲ್ಲಿಗೆ ಬಂದು ಅದು ನೀರು ತೊಗೊಂಡು ಪ್ರತಿದಿನ ಸ್ನಾನ ಮಾಡಬೇಕಾದ್ರೆ ಒಂದೊಂದು ಕ್ಯಾಪ್ ನೀರು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಯಾವುದೇ ಕಾಯಿಲೆಗಳು, ರೋಗಗಳು ಅಥವಾ ಚರ್ಮ ಕಾಯಿಲೆಗಳು ಬರಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಬಟ್ ನಾನು ತೊಗೊಂಡಿದ್ದೀನಿ. ನೋಡೋಣ, ನಾನು ನಾಳೆಯಿಂದ ಟ್ರೈ ಮಾಡ್ತೀನಿ. ಈಗ ಅಲ್ಲಿ ವೈದ್ಯನಾಥೇಶ್ವರ ದರ್ಶನ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಎಷ್ಟು ನಿಮಿಷ?
ನಿಮಿಷ ಅಲ್ಲ,
1 ಅವರ್ ಬೇಕಂತೆ. ಘಾಟ್ ಸೆಕ್ಷನ್ ರೀಚ್ ಆಗಿದ್ದೀವಿ. ಇಲ್ಲೆಲ್ಲ ಘಾಟ್ ಸೆಕ್ಷನ್. ಬಟ್ ಇಲ್ಲಿ ಮಳೆ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಯಾವಾಗಲೂ ಅಷ್ಟೇ ಮಳೆಯಲ್ಲೇ ಬರ್ತಿದ್ದಿದ್ದು. ಈ ಸಲನೇ ನಾವು ಈ ಬಿಸಿಲು ಟೈಮಲ್ಲಿ ಬಂದಿದ್ದು. ಮಳೆ ಬಂದರೆ ಒಂಥರ ಈ ಕಾಡು ನೋಡೋದಕ್ಕೆ ಆನಂದ, ಖುಷಿ. ಎಲ್ಲ ಗ್ರೀನ್ ಗ್ರೀನ್, ಇವಾಗಲೂ ಗ್ರೀನ್ ಗ್ರೀನ್ ಇದೆ, ಬಟ್ ಎಲ್ಲ ಒಣಗೋಗಿದೆ. ಒಂಥರ ಊಟ ಇಲ್ಲದೆ ಇರೋವಾಗ ಮನುಷ್ಯರು ನಾವು ಹೇಗಿರ್ತೀವಿ ಹಂಗಿದೆ ಇದು. ಇವಕ್ಕೆಲ್ಲ ಮಳೆನೇ ಆಹಾರ, ಊಟ ಎಲ್ಲ. ಮಳೆ ಇರಬೇಕು ಕಾಡಿಗೆ, ಮಳೆ ಬಂದ್ರೇ ಚಂದ ಅಲ್ವಾ? ಹಾಗೆ ಈಗ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಆಯಿತು, ಈಗ ಹೊರಟಿದ್ದೀವಿ. ಪ್ರಸಾದಕ್ಕೆ ಜನ ರಶ್ ಇದ್ರು ಅಂತ ಹೋಗಲಿಲ್ಲ, ಈಗ ಹೋಗ್ತಾ ಇದ್ದೀವಿ. ನನ್ನ ಮಗ ಅಳ್ತಾ ಇದ್ದಾನೆ, ಯಾಕೆ ಅಂತ ಹೇಳ್ತೀನಿ. ನಾನು ಅಳ್ಬೇಕಿತ್ತು, ಬಟ್ ಇವಾಗ ನಾನು ಅಳ್ತಿಲ್ಲ. ಯಾಕಂದರೆ ನಾನು ನನ್ನ ಮಗ ಇಬ್ಬರು ಸ್ಲಿಪ್ಪರ್ನ ಕಳ್ಕೊಂಡಿದ್ದೀವಿ. ನಾನು ಒಂದಷ್ಟೊತ್ತು ಅಳ್ತಿದ್ದೆ, ಯಾಕಂದರೆ ನಾನು ಹೊಸ ಚಪ್ಪಲಿ, ಅದು ನನ್ನ ಫೇವ್ರೇಟ್ ಅಂತ. ಇವರೆಲ್ಲ ಸಮಾಧಾನ ಮಾಡಿ ಹೊಸ ಚಪ್ಪಲಿ ಕೊಡಿಸಿದ್ರು. ಹೊಸ ಚಪ್ಪಲಿ ಕೊಡಿಸ್ತಾರೆ ಅಂತ ಅಲ್ಲ, ಆ ಚಪ್ಪಲಿ ಚೆನ್ನಾಗಿತ್ತು ಫ್ರೆಂಡ್ಸ್, ಹೊಸ ಅದು ಸಕ್ಕತ್ತಾಗಿತ್ತು ಕಲರೆಲ್ಲ. ಅದು ಕಳ್ಕೊಬಿಟ್ನಲ್ಲ ಅಂತ ಒಂದು ಸಂಜೆವರೆಗೂ ಅಳ್ಳಿಲ್ಲ, ಕೊರಗ್ತಾ ಇದೆ. ಚಪ್ಪಲಿ ದೇವಸ್ಥಾನದಲ್ಲಿ ಕಳ್ಕೊಂಡ್ರೆ ಒಳ್ಳೇದಂತೆ ನಮ್ಮಮ್ಮ ಹೇಳಿದ್ರು. ಅದೇನು ಒಳ್ಳೇದೋ ಕೆಟ್ಟದೋ ನಮಗೆ ಗೊತ್ತಿಲ್ಲ. ಈಗ ಇವನು ಅಷ್ಟೇ, ನನ್ನ ಮಗ ಚಪ್ಪಲಿ ಕಳ್ಕೊಂಡ.
ಇವರ ನಿಮ್ಮ
ಇವರು ಅಲ್ಲ, ಇವರಲ್ಲ, ನನ್ನ ಮಗನಿಗೆ ಕಾರಣ ಇವರೇ.
ಇಲ್ಲಿ ಇಲ್ಲಿ ಇಲ್ಲಿ.
ಹೋಗ್ಲಿ ಬಿಡ, ಏನಾಗಲ್ಲ. ನಾನೇ ಬಾಡಿ, ನಾನೇ ಬೈತಾ ಇಲ್ಲ ಆ್ಯಕ್ಚುಲಿ.
ಸುಮ್ಮನೆ ಇರಬೇಕು.
ಅದು ಹಳೇದು ಆ್ಯಕ್ಚುಲಿ, ನಂದು ಹೊಸದು. ಓಕೆ, ಈಗ ಡೈರೆಕ್ಟ್ ಬೆಂಗಳೂರು, ಎಲ್ಲೂ ಸ್ಟಾಪ್ ಮಾಡಲ್ಲ ಅವಿನಾಶ್ ಅವರು. ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇನ್ನು ಬೆಂಗಳೂರಲ್ಲಿ ಮಾತ್ರ ಸ್ಟಾಪ್ ಮಾಡೋದು ಅಂದ್ಕೊಂಡಿದ್ದೀನಿ. ಅವ್ರ ಮೇಲೆ 100% ನಂಬಿಕೆಯಿಂದ. ಅದೇನು ಸ್ಟಾಪ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸ್ಟಾಪ್ ಮಾಡಿದಾಗ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಚನ್ನರಾಯಪಟ್ಟಣದಲ್ಲಿದ್ದೀವಿ. ಹಾಸನ ರೋಡಲ್ಲಿ ಬರ್ತಾ ಇದ್ದೀವಿ. ಇನ್ನೊಂದು 2 ಅವರ್ ಆಗುತ್ತೆ ಬೆಂಗಳೂರಿಗೆ ರೀಚ್ ಆಗೋದಕ್ಕೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದಯವಿಟ್ಟು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ದಯವಿಟ್ಟು ಫಾಲೋ ಆ್ಯಂಡ್ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಅದೇ ಥರ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀವಿ. Thank you ಮತ್ತು ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.